ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಕರ್ನಾಟಕದ ಕನ್ನಡ ಮಕ್ಕಳ ಶ್ರೇಯೋಭಿವೃದ್ಧಿಗಾಗಿ ಮಿಡಿದ ಅಮೆರಿಕದ ಕನ್ನಡ ಹೃದಯಗಳು. ದೂರದ ಅಮೆರಿಕ ದೇಶದಲ್ಲಿರುವ ಅನಿವಾಸಿ ಕನ್ನಡಿಗರ ಕನ್ನಡ ಹೃದಯಗಳು ಕನ್ನಡ ನಾಡಿನ ಕನ್ನಡ ಮಕ್ಕಳ ಶ್ರೇಯೋಭಿವೃದ್ಧಿಗಾಗಿ ಮಿಡಿಯುತ್ತಿವೆ. ಹಾಗೆಯೇ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಬೇಕಾದಂತಹ ಸೌಲಭ್ಯಗಳನ್ನು ಸಹ ನೀಡಲು ಮುಂದಾಗಿವೆ. ಅಮೆರಿಕ ದೇಶದ ಬಾಸ್ಟನ್ ನಗರದಲ್ಲಿರುವ ನ್ಯೂ ಇಂಗ್ಲೆಂಡ್ ಕನ್ನಡ ಒಕ್ಕೂಟ ಹಾಗೂ ಅಟ್ಲಾಂಟಾದಲ್ಲಿರುವ ಎಂಪವರ್ ಸಂಸ್ಥೆಗಳ ಮೂಲಕ ಸೇವಾ ಕಾರ್ಯಗಳು ನಡೆಯುತ್ತಿವೆ. ಇದರ ಅಂಗವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚೇಳೂರು ಪಟ್ಟಣದ ಮಾನಸ್ ಪದವಿ ಪೂರ್ವ ಕಾಲೇಜಿನಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಕಾರ್ಯಕ್ರಮದಲ್ಲಿ ಬಾಗೇಪಲ್ಲಿ ಹಾಗೂ ಚೇಳೂರು ತಾಲೂಕುಗಳಿಗೆ ಸೇರಿದ ಸುಮಾರು 23 ಶಾಲೆಗಳಿಗೆ ಪ್ರೊಜೆಕ್ಟರ್, ಮಾನಸ್ ಕಾಲೇಜಿಗೆ ಪ್ರೊಜೆಕ್ಟರ್ ಮತ್ತು ಲ್ಯಾಪ್ಟಾಪ್ ನೀಡಲಾಯಿತಲ್ಲದೆ, ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳಿಗೂ ಸ್ಕೂಲ್ ಬ್ಯಾಗ್, ನೋಟ್ ಪುಸ್ತಕ, ಜಾಮೆಟ್ರಿ ಬಾಕ್ಸ್ ಹಾಗೂ ವಾಟರ್ ಬಾಟಲ್ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಅಮೆರಿಕ ಕನ್ನಡ ಒಕ್ಕೂಟದ ಪ್ರತಿನಿಧಿಯಾದ ನರಸಿಂಹರಾಜು ಮಾಲಪಾಟಿರವರು ಮಾತನಾಡಿ, ಅಮೆರಿಕ ದೇಶದಲ್ಲಿರುವ ಕನ್ನಡಿಗರು ಕನ್ನಡ ಭಾಷೆ, ಸಾಹಿತ್ಯ, ಸಂಸ್ಕೃತಿ ಮತ್ತು ಪರಂಪರೆಗಳನ್ನು ಕಾಪಾಡಲಿಕ್ಕಾಗಿ ಕನ್ನಡ ಒಕ್ಕೂಟವೊಂದನ್ನು ರಚಿಸಿಕೊಂಡಿದ್ದು, ಕನ್ನಡ ಚಟುವಟಿಕೆಗಳ ಜೊತೆಗೆ ಇತರೆ ಸೇವಾ ಕಾರ್ಯಗಳನ್ನು ಕೈಗೊಳ್ಳಲಿಕ್ಕಾಗಿ ಸೇವಾ ಮಂದಾರ ಎಂಬ ವಿಭಾಗವನ್ನು ರಚಿಸಿದೆ ಎಂದು ತಿಳಿಸಿದರು. ಅಮೆರಿಕ ದೇಶದಲ್ಲಿರುವ ಅನಿವಾಸಿ ಭಾರತೀಯರು, ವಿಶೇಷವಾಗಿ ಕನ್ನಡಿಗರು ನೀಡುವ ಸಹಾಯ ಹಸ್ತದಿಂದಾಗಿ ನಾವು ಬೆಂಗಳೂರು ಸದಾಶಿವನಗರ ರೋಟರಿ ಕ್ಲಬ್ ಹಾಗೂ ರೈಟ್ ಟು ಲೀವ್ ಸಂಸ್ಥೆಗಳ ಸಹಕಾರದೊಂದಿಗೆ ಕರ್ನಾಟಕದ ವಿವಿಧ ಜಿಲ್ಲೆಗಳಲ್ಲಿ ಸರ್ಕಾರಿ ಶಾಲೆಗಳು ಮತ್ತು ಅನುದಾನಿತ ಶಾಲೆಗಳಲ್ಲಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿಗೆ ಪೂರಕವಾಗುವಂತಹ ಕಾರ್ಯಗಳನ್ನು ಮಾಡುತ್ತಿದ್ದೇವೆಂದು ಹೇಳಿದರು. ಗ್ರಾಮೀಣ ಪ್ರದೇಶದಲ್ಲಿರುವ ಶಾಲಾ ಕಾಲೇಜುಗಳಲ್ಲಿಯೂ ಸಹ ಅತ್ಯಾಧುನಿಕ ರೀತಿಯ ಡಿಜಿಟಲ್ ಮಾದರಿಯ ಶಿಕ್ಷಣ ದೊರೆಯುವಂತಾಗಬೇಕೆಂಬ ಉದ್ದೇಶದಿಂದ ಆಯ್ದ ಶಾಲೆಗಳಿಗೆ ಉಚಿತವಾಗಿ ಪ್ರೊಜೆಕ್ಟರ್ ನೀಡಲಾಗುತ್ತಿದೆ. ಜೊತೆಗೆ ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕ ಮತ್ತು ಲೇಖನ ಸಾಮಗ್ರಿಗಳನ್ನು ವಿತರಿಸಲಾಗುತ್ತದೆ ಎಂದು ತಿಳಿಸಿದರು. ಸಂಸ್ಥೆಗಳ ವತಿಯಿಂದ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಿಗೂ ಸೌಲಭ್ಯವನ್ನು ಒದಗಿಸುವ ಉದ್ದೇಶವನ್ನು ಹೊಂದಿರುವುದಾಗಿ ನುಡಿದರು. ಕನ್ನಡ ಮಕ್ಕಳ ಶ್ರೇಯೋಭಿವೃದ್ಧಿಗಾಗಿ ನೆರವು ನೀಡುತ್ತಿರುವ ಅಮೆರಿಕಾದ ದಾನಿಗಳ ಕೊಡುಗೆಯನ್ನು ಸ್ಮರಿಸಿದರು. ನಾವುಗಳು ನೀಡುವಂತಹ ಪರಿಕರಗಳನ್ನು ಸದ್ಬಳಕೆ ಮಾಡಿಕೊಳ್ಳಬೇಕೆಂದು ಕಿವಿಮಾತು ಹೇಳಿದರು.
ನಿವೃತ್ತ ಮುಖ್ಯ ಶಿಕ್ಷಕರಾದ ಚಿಲಕಲನೇರ್ಪು ರಾಜಾರಾವ್ ರವರು ಮಾತನಾಡಿ, ನಮ್ಮ ಹಳ್ಳಿಯ, ನಮ್ಮ ಶಾಲೆಯ ನನ್ನ ವಿದ್ಯಾರ್ಥಿಯಾಗಿದ್ದ ನರಸಿಂಹರಾಜುರವರು ಸರ್ಕಾರಿ ಶಾಲೆಯಲ್ಲಿ ಓದಿ ಈಗ ಅಮೆರಿಕ ದೇಶದಲ್ಲಿನ ಪ್ರತಿಷ್ಠಿತ ಉದ್ಯಮವೊಂದರಲ್ಲಿ ವ್ಯವಸ್ಥಾಪಕ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸುತ್ತಾ ಜೊತೆಗೆ ಸೇವಾ ಕಾರ್ಯಗಳನ್ನು ನಡೆಸುತ್ತಿರುವುದು ತನಗೆ ಅತೀವ ಸಂತೋಷವನ್ನು ಉಂಟು ಮಾಡಿದೆ ಎಂದು ಹೇಳಿದರಲ್ಲದೆ, ಇವರ ಸೇವಾ ಕಾರ್ಯವು ಸದಾ ಮುಂದುವರಿಯಲಿ ಎಂದು ಶುಭ ಹಾರೈಸಿದರು. ಕಾರ್ಯಕ್ರಮದಲ್ಲಿ ಬೆಂಗಳೂರಿನ ಸದಾಶಿವನಗರದ ರೋಟರಿ ಕ್ಲಬ್ ಅಧ್ಯಕ್ಷರಾದ ದಿಲೀಪ್ ಕುಮಾರ್, ರೈಟ್ ಟು ಲಿವ್ ಸಂಸ್ಥೆಯ ಟಿವಿ ಶ್ರೀಧರ್ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗಾಗಿ ರಸಪ್ರಶ್ನೆ ಕಾರ್ಯಕ್ರಮ ನಡೆಸಲಾಯಿತು. ವಿಜೇತರಿಗೆ ಬಹುಮಾನ ನೀಡಲಾಯಿತು. ಶಾಲಾ ಮಕ್ಕಳು ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟರು. ಮಾನಸ್ ಎಜುಕೇಷನ್ ಟ್ರಸ್ಟಿನ ಅಧ್ಯಕ್ಷರಾದ ಟಿಎನ್ ಪಾಂಡುರಂಗಯ್ಯ, ಕಾರ್ಯದರ್ಶಿ ಟಿಪಿ ಅಶೋಕ್, ಪ್ರಾಂಶುಪಾಲರಾದ ಎಂವಿ ಸುಬ್ರಹ್ಮಣ್ಯಂ, ವಿವಿಧ ಶಾಲೆಗಳ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು, ರೋಟರಿ ಕ್ಲಬ್ ಪದಾಧಿಕಾರಿಗಳು, ಇತರೆ ಗಣ್ಯರು ಉಪಸ್ಥಿತರಿದ್ದರು. ಕಾರ್ಯಕ್ರಮಕ್ಕೆ ಆಗಮಿಸಿದ ಅತಿಥಿಗಳನ್ನು ಕಾಲೇಜಿನ ಸಿಬ್ಬಂದಿ ಮತ್ತು ವಿದ್ಯಾರ್ಥಿಗಳು ತುಂಬು ಹೃದಯದಿಂದ ಬರಮಾಡಿಕೊಂಡರು.
ಇಲ್ಲ, ಸ್ಟ್ರೈಟ್ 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 ಹೋಗಿ, ಸ್ಟ್ರೈಟ್ ಹೋಗಿ.
ಗಮಯ ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ನರಸಿಂಹರಾಜು ಅವರು ತುಂಬಾ ಮುಖ್ಯ. ಚೇಳೂರು ಸರ್ಕಾರಿ ಶಾಲೆಯಲ್ಲಿ ಸೆವೆಂತ್ ವರೆಗೂ ಓದಿ, ಪ್ರೌಢಶಾಲೆಯಲ್ಲಿ ನಮ್ಮ SNN ಪ್ರೌಢಶಾಲೆಯಲ್ಲಿ ಓದಿ, ಅವರು ಓದುವಾಗ ಈವನ್ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಸ್ಟೂಡೆಂಟ್ಸ್ ಅನ್ನು ಮಾತನಾಡ್ತಾ ಇರಲಿಲ್ಲ, ಅಷ್ಟು ಸೈಲೆಂಟ್ ಸ್ಟೂಡೆಂಟ್ ಅವರು. ಆಮೇಲೆ ಉನ್ನತ ವಿದ್ಯಾಭ್ಯಾಸ ಆದ್ಮೇಲೆ ಅಮೆರಿಕಾಗೆ ಹೋಗಿದ್ದಾರೆ. ಅಲ್ಲಿ ಒಳ್ಳೆ ಖ್ಯಾತಿ ಪಡೆದಿದ್ದಾರೆ. ಹೋದ ವರ್ಷ SNN ಪ್ರೌಢಶಾಲೆಗೆ ಮತ್ತು ನಮ್ಮದೇ ಒಂದು ಶಾಲೆ ಇದೆ ಅಲ್ಲಿ, ಸಬರ್ಮತಿ ಶಾಲೆಗೆ ಸುಮಾರು ಒಂದು 5 ಲಕ್ಷ ಸಾಮಗ್ರಿಗಳನ್ನು ಕೊಟ್ಟಿದ್ದಾರೆ. ಈಗೆಲ್ಲ ಡಿಜಿಟಲ್ ಪ್ರೋಗ್ರಾಮ್ಸ್ ಮೂಲಕ ಎಜುಕೇಶನ್ ಕೊಡ್ತಾ ಇದ್ದಾರೆ. ಇದನ್ನೆಲ್ಲ ನೀವು ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ನರಸಿಂಹರಾಜರವರು ಈ ಒಂದು ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ನೀವೆಲ್ಲರೂ ನರಸಿಂಹರಾಜರವರಿಗೆ, ಸದಾಶಿವನಗರದ ರೋಟರಿ ಕ್ಲಬ್ ಅವರಿಗೆ ಮತ್ತು ರೈಟ್ ಟು ಲಿವ್ ಅವರು ಸಹ ಇವತ್ತು ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಸಹ ತುಂಬಾ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಒಂದ್ಸಲ ನಿಜವಾಗ್ಲೂ ಚಪ್ಪಾಳೆ ತಟ್ಟೋಣ. ಸೊ ನರಸಿಂಹರಾಜು ಅವರು ಮಾಡ್ತಾ ಇರ್ತಕ್ಕಂಥ ಈ ಸೇವೆಯನ್ನು ನೀವು ಸದುಪಯೋಗ ಪಡಿಸ್ಕೋಬೇಕು. ಟೀಚರ್ಸ್ ಇದನ್ನು ಒಳ್ಳೆ ರೀತಿಯಲ್ಲಿ ಉಪಯೋಗಿಸಬೇಕು. ಅದನ್ನು ಮಕ್ಕಳು ಚೆನ್ನಾಗಿ ಅರ್ಥಕೋಬೇಕು. ನೀವೆಲ್ಲ ಉನ್ನತ ಮಟ್ಟಕ್ಕೆ ಇರಬೇಕು ಅಂತ ನಾನು ತಿಳಿಸ್ತಾ, ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ನಾನು ಎಲ್ರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಇಂಗ್ಲೆಂಡ್ ಒಂದು ಏರಿಯಾ ಹೆಸರು ಕನ್ನಡ ಕೂಟ ಅಂತ ಒಂದು ಕನ್ನಡ ಕಾರ್ಯಕ್ರಮಗಳಿಗೋಸ್ಕರ ಆಯೋಜಿಸಿರುವ ಒಂದು ಆರ್ಗನೈಸೇಷನ್ನು. ಅದರ ಬಗ್ಗೆ ಪರಿಚಯ ಆಯಿತು. ಆಮೇಲೆ ಅದರಲ್ಲಿ ಪ್ರೆಸಿಡೆಂಟ್ ಆದೆ. ಪ್ರೆಸಿಡೆಂಟ್ ಆದಮೇಲೆ ನಾವು ಕನ್ನಡ ಕೂಟ ಅನ್ನೋದು ತುಂಬ ದೊಡ್ಡ ಆರ್ಗನೈಸೇಷನ್ ಆಗಿದ್ದಕ್ಕೆ ಹೆಲ್ಪ್ ಮಾಡಬೇಕು ಅಂತ ಸಬ್ ಡಿವಿಷನ್ಸ್ ಮಾಡಿದ್ವಿ. ಆ ಸಬ್ ಡಿವಿಷನಲ್ಲಿ ಒಂದು ಸೇವಾ ಮಂದಾರ ಅಂದರು, ಅಂದರೆ ಸಮಾಜಕ್ಕೆ ಸೇವೆ ಮಾಡಬೇಕು ಅಂತ. ಮಂದಾರ ಅಂದರೆ ನಮ್ಮ ಕನ್ನಡ ಕೂಟದ ಹೆಸರು ಮಂದಾರ ನ್ಯೂ ಇಂಗ್ಲೆಂಡ್ ಕನ್ನಡ ಕೂಟ ಅಂತ. ಅದಕ್ಕೆ ನಮಗೆ ಸೇವಾ ಮಂದಾರ, ಜ್ಞಾನ ಮಂದಾರ, ಸಂಗೀತ ಮಂದಾರ ಅಂತ ಎಲ್ಲ ಇಟ್ಕೊಂಡಿದ್ದಾರೆ. ನಾನು ಸೇವಾ ಮಂದಾರಕ್ಕೆ ಅಸೋಸಿಯೇಟ್ ಆಗಿಬಿಟ್ಟು ಈ ಸಮಾಜ ಸೇವೆಯಲ್ಲಿ ಬರುವುದು ನಮಗೆ health, education, rural development, rural connectivity ಅಂತ. ಅದರಲ್ಲಿ ಶಿಕ್ಷಣ ಅನ್ನೋದು ನಮಗೆ ತುಂಬ ಹತ್ತಿರ ಆಗಿದ್ದಕ್ಕೆ ನಾನು ಎಜುಕೇಷನ್ ಪ್ರಾಜೆಕ್ಟ್ಸ್ ಎಲ್ಲ ಹ್ಯಾಂಡಲ್ ಮಾಡ್ತಾ ಇದ್ದೀನಿ. ಫಸ್ಟ್ ನಾವು ಅನಿಕೇತನ ವೇದಿಕೆ ಅಂತ ಒಂದು ಸಂಸ್ಥೆ ಜೊತೆ ಮಾಡಿ ಚಾಮರಾಜನಗರಲ್ಲೆಲ್ಲ ಸುಮಾರು ಸ್ಕೂಲ್ ಹೆಲ್ಪ್ ಮಾಡಿದ್ವಿ. ಆಮೇಲೆ ರೋಟರಿ ಕ್ಲಬ್ ಅವರ ಪರಿಚಯ ಆಗಿ ಇವಾಗ ಚಿಕ್ಕಬಳ್ಳಾಪುರ ಡಿಸ್ಟಿಕ್ಟಲ್ಲೆಲ್ಲ ಮಾಡ್ತಾ ಇದ್ವಿ. ಈ ಸಂಘ ಸಂಸ್ಥಾಪನೆ ಆದಮೇಲೆ ನಾನು ಅಟ್ಲಾಂಟಾಗಿ ಮೂವ್ ಆಗಬೇಕು ನಮ್ಮ ಕೆಲಸಕ್ಕೋಸ್ಕರ. ಅದಕ್ಕೋಸ್ಕರ ಅಲ್ಲಿ ಹೋದ್ಮೇಲೆ ನನ್ನದೇ ಒಂದು ನಾನ್ ಗೌರ್ಮೆಂಟ್ ಆರ್ಗನೈಸೇಷನ್ ಓಪನ್ ಮಾಡಿ ಅದಕ್ಕೆ ಎಂಪವರ್ ಅಟ್ಲಾಂಟಾ ಅಂತ ಹೆಸರಿಟ್ಕೊಂಡಿದ್ವಿ. ಸುಮಾರು 6 ವರ್ಷಗಳ ಹಿಂದೆ ನನ್ನ ಮಗ ಒಂದು ಸ್ಕೂಲ್ ಪ್ರಾಜೆಕ್ಟ್ ಮಾಡಬೇಕಾಗಿತ್ತು. ಸೊ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾಯಿದ್ರೆ ನಮ್ಮ ಹೆಂಡತಿಯವರು ಬೇರೆ ಎಲ್ಲರೂ ಮಾಡೋ ಬದಲು ನಿಮ್ಮ ಹುಟ್ಟೂರಾದ ಚಿಲಕಲನೇರ್ಪು ಯಾಕಾದ್ರೂ ಸಹಾಯ ಮಾಡಬಾರ್ದು ಅಂದರು. ಸೊ ಒಂದು ಸುಮಾರು 2 ಲಕ್ಷ ರೂಪಾಯಿ ನಮ್ಮ ಗೊತ್ತಿರೋ ಫ್ರೆಂಡ್ಸ್ ಹತ್ರ ಎಲ್ಲ ಕಲೆಕ್ಟ್ ಮಾಡಿದ್ರು. ಕೊಟ್ಟು ನಮ್ಮ ರೋಟರಿ ಕ್ಲಬ್ ಅವರು ಕಳಿಸಿದ್ದಕ್ಕೆ ನಮ್ಮ ಚಿಲಕಲನೇರ್ಪು ಸ್ಕೂಲ್ಗೆಲ್ಲ ಸ್ವಲ್ಪ ಪೀಠೋಪಕರಣ ಕೊಟ್ಟರು. ಆವಾಗಿಂದ ಸ್ಟಾರ್ಟ್ ಆಗಿ ಇವಾಗ ಸುಮಾರು 80 ಸ್ಕೂಲ್ಸ್ ಹೆಲ್ಪ್ ಮಾಡ್ತಾ ಇದ್ದೀವಿ. ಇದು ಮುಂಚೆ ಇದೇ ಥರ ಕಂಟಿನ್ಯೂ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. From Indian community in Atlanta, and I will take care of that one Empower Atlanta USA organization. At the same time, I am associated with New England Kannada Koota as a past president and current member of Seva Mandara. We collect money from the Kannadigas staying in Boston area. ಈ ಎರಡು ಕಂಬೈನ್ ಮಾಡಿಬಿಟ್ಟು ನಾವು ಫಂಡ್ ರೈಸ್ ಮಾಡಿಬಿಟ್ಟು ಇಂಡಿಯಾ ಕಳಿಸ್ತೀವಿ. ಇಂಡಿಯಾ ಕಳ್ಸಕ್ಕೆ ನಾವು ಡೈರೆಕ್ಟ್ ಕಳ್ಸೋಕ್ಕಾಗಲ್ಲ. ಆವಾಗ ನಮ್ಮ ರೈಟ್ ಟು ಲಿವ್ ಆರ್ಗನೈಸೇಷನ್ ಆಗಲಿ, ರೋಟರಿ ಕ್ಲಬ್ ಆಗಲಿ, ಇನ್ನೊಂದು ಅನಿಕೇತನ ವೇದಿಕೆ ಅಂತಿದೆ, ಅವ್ರ ಮುಖಾಂತರ ಕಳಿಸಿ ಇಲ್ಲಿ ಲೋಕಲ್ ಅಲ್ಲಿ ಪ್ರಾಜೆಕ್ಟ್ ಇಂಪ್ಲಿಮೆಂಟ್ ಮಾಡೋಕ್ಕೆ ತುಂಬಾ ಸಹಾಯ ಮಾಡ್ತಾರೆ. ಸೊ ಫಂಡ್ ರೈಸಿಂಗ್ ಮಾಡೋದು ನಮ್ಮ ಕರ್ತವ್ಯ, ಇಲ್ಲಿ ಇಂಪ್ಲಿಮೆಂಟ್ ಮಾಡೋದು ಇವರ ಕರ್ತವ್ಯ. ಸೊ ಈ ಎರಡು ಸಿನರ್ಜಿಸ್ ಆಗ್ಬಿಟ್ಟು ಈ ದಿವಸ ನಿಮ್ಮ ಹತ್ರ ಬರೋಕ್ಕೆ ಸಾಧ್ಯ ಆಯಿತು. ಸೊ ನಮ್ಮ ಪಾರ್ಟ್ನರ್ ಆರ್ಗನೈಸೇಷನ್ಗೆ ತುಂಬಾ ವಂದನೆಗಳು. ಈ ಡಿಜಿಟಲ್ ಎಜುಕೇಶನ್ ಏನಂದ್ರೆ ಯಾವ್ದಾರ ಒಂದು ವಿಷಯದ ನಮ್ಮ ರಿಕ್ವೆಸ್ಟ್ ಏನು ಅಂದ್ರೆ, ಈ ಪ್ರಾಜೆಕ್ಟ್ ಆಗಲಿ ಕೊಟ್ಟಿರೋದಕ್ಕೆ ನೀವು ಚೆನ್ನಾಗಿ ಉಪಯೋಗಿಸ್ಕೊಳ್ಳಿ. ನೀವು ಸ್ವಂತ ದುಡ್ಡಿಂದ ತಂದು ಹೆಂಗ್ ಇಂಪ್ಲಿಮೆಂಟ್ ಮಾಡ್ತಾರೋ ಇದು ನಿಮ್ಮ ಸ್ವಂತ ದುಡ್ಡು ಅಂತ ತಿಳ್ಕೋಬೇಕು. ಆಮೇಲೆ ಬ್ಯಾಗ್ಸ್ ಅಷ್ಟೇ, ಬುಕ್ಸ್ ಕೊಟ್ಟರೆ ನೀಟಾಗಿ ಇಟ್ಕೊಂಡು, so as if you purchase from your wallet, right? So you have think like that, use it carefully. And this is not our last project. We are going to implement more and more projects. For example, we started with one school like 4 years back. Now we are supporting 80. Our aim is to cover all these government schools in Chikkaballapur district within next one year.
Rural areas. ನಮ್ಮ ಸಂಸ್ಥೆ almost 200 schools and colleges ನಮ್ಮ ಪ್ರಾಜೆಕ್ಟ್ಸ್ ನಡೀತಾ ಇದೆ, where we bridge the digital divides, providing smart classrooms, smart boards, computer labs, smart projectors, ಆಮೇಲೆ ಸ್ಕೂಲ್ ಇಂಪ್ರೂವ್ಮೆಂಟ್ ಪ್ರೋಗ್ರಾಮ್ಸ್ ಎಷ್ಟೋ ಮಾಡಿದ್ದೀವಿ. ಇದು ಆಲ್ ಓವರ್ ಕರ್ನಾಟಕ ಮಾಡ್ತಾ ಇದೀವಿ. ಮುಖ್ಯವಾಗಿ ಏನಂದ್ರೆ, ನಮ್ಮ ಸಂಸ್ಥೆ ಇಲ್ಲಿ ಬಾಗೇಪಲ್ಲಿನಲ್ಲಿ ಎಷ್ಟೋ ಕೆಲಸ ಮಾಡ್ತಾ ಇದೀವಿ.
ಆರಾಮಾಗಿ ಏನೋ ಒಂದು AC ಮನೆಯಲ್ಲಿ ಆರಾಮಾಗಿ ಅಮೆರಿಕದಲ್ಲಿ ಇರ್ಬೋದು. ಆದ್ರೆ ಅವ್ರಿಗೇನು ಇಂಥ ಉಸಾಬರಿ? ಲಾಸ್ಟ್ ಇಯರ್ ಚಾಮರಾಜನಗರ ಡಿಸ್ಟ್ರಿಕ್ಟ್ ಅಲ್ಲಿ ಕೊಟ್ಟಿದ್ದಾರೆ ಪ್ರೊಜೆಕ್ಟರ್ಸ್ ಅನ್ನ, ಸುಮಾರು 400 ಪ್ರೊಜೆಕ್ಟರ್ಸ್ ಅನ್ನ. ಈಗ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ಸ್ಟಾರ್ಟ್ ಮಾಡಿದ್ದಾರೆ. ಅವ್ರಿಗೇನು ಅಂದ್ರೆ, ನಾವು ಓದಿ ಹುಟ್ಟಿ ಬೆಳೆದಂತಹ ಒಂದು ಹಳ್ಳಿಗೆ ಏನಾದ್ರೂ ಒಂದಷ್ಟು ಸೇವೆ ಮಾಡಬೇಕು ಅಂತ ಹೇಳಿ, ನಮ್ಗಿಂತಲೂ ಹೆಚ್ಚಾಗಿ, ನಿಜವಾಗ್ಲೂ ಹೇಳ್ತೇನೆ, ನನ್ಗಿಂತಲೂ ಹೆಚ್ಚಾಗಿ ಜಾಸ್ತಿ ಕಾಳಜಿ ತಗೊಂಡು ಅಷ್ಟು ದೂರದಿಂದ ಬಂದು ಲಕ್ಷಾಂತರ ರೂಪಾಯಿ ಅಷ್ಟು ಒಂದು ಬೆಲೆ ಬಾಳುವಂತಹ ಒಂದು ಏನೋ ಒಂದು ಉಪಕರಣಗಳನ್ನು, ಲ್ಯಾಪ್ಟಾಪ್ ಆಗಿರ್ಬೋದು, ಪ್ರೊಜೆಕ್ಟರ್ ಆಗಿರ್ಬೋದು, ಪ್ರತಿ ವರ್ಷ ಕೊಟ್ಟು ಅವರು ನಮ್ಮ ಎಲ್ಲ ಗ್ರಾಮೀಣ ಭಾಗದ ಒಂದು ವಿದ್ಯಾರ್ಥಿಗಳ ಒಂದು ವ್ಯಾಸಂಗಕ್ಕೆ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಮತ್ತೆ ಈ ಪ್ರೊಜೆಕ್ಟರ್ಸ್ ಅನ್ನ ಅವ್ರು ಎಷ್ಟೇ ಕೊಟ್ಟರು, ಈಗ that responsibility lies on the teachers. ಶಿಕ್ಷಕ ವೃಂದದವರು ಇದನ್ನ ಸಮರ್ಪಕವಾಗಿ ಬಳಕೆ ಮಾಡಲಿಲ್ಲ ಅಂದ್ರೆ ಅದು ನಿಷ್ಪ್ರಯೋಜಕ. ಹಾಗಾಗಿ ದಯವಿಟ್ಟು ಅದನ್ನ ಉಪಯೋಗ ಮಾಡಿಕೊಳ್ಳಿ. ಮತ್ತೆ ನಮ್ಮ ಎಂಪವರ್ ಅಟ್ಲಾಂಟಾ ಸೇವಾ ಮಂದಾರ ರೈಟ್ ಟು ಲಿವ್ ಆರ್ಗನೈಸೇಷನ್ಸ್ಗೆ ನಮ್ಮ ರೋಟರಿ ಪರವಾಗೂ ನನ್ನ ಒಂದು ಅನಂತ ಅನಂತ ಧನ್ಯವಾದಗಳು. ಏಕೆ ಅಂದ್ರೆ ನಾನು ಪ್ರೆಸಿಡೆಂಟ್ ಆಗಿದ್ದ ಒಂದು 10-15 ಡೇಸ್ ಅಲ್ಲೇ ಫಸ್ಟ್ ಪ್ರಾಜೆಕ್ಟ್ ನಮ್ಮ ಎಂಪವರ್ ಅಟ್ಲಾಂಟಾ ಮುಖಾಂತರ ಸ್ಟಾರ್ಟ್ ಮಾಡಿದ್ದು. ಮತ್ತೆ ನಾಳೆ ನನ್ನ ಒಂದು ಪ್ರೆಸಿಡೆಂಟ್ ಟರ್ಮ್ ಮುಗಿಯುತ್ತೆ ಜೂನ್ 30ಗೆ. ಮತ್ತೆ ಇವತ್ತು ನಾವು ಒಂದು ಒಳ್ಳೆ ಪ್ರಾಜೆಕ್ಟ್ ಮಾಡ್ತಾ ಇದ್ದೇವೆ, ತುಂಬಾ ಖುಷಿ ಆಗುತ್ತೆ. Starting from Empower Atlanta and again ending with Empower Atlanta ಅಂತ ಹೇಳ್ತಾ ಇದ್ದೇನೆ.
ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕಂಪ್ಲೀಟ್ ಆಗಿ ಎಲ್ಲ ಸ್ಕೂಲ್ಸ್ ಕವರ್ ಮಾಡಬೇಕು ಅಂತ, ನಮ್ಮ ಮುಂದಿನ 24 ತಿಂಗಳಲ್ಲಿ ಇದನ್ನ ಟಾರ್ಗೆಟ್ ರೀಚ್ ಮಾಡಬೇಕು ಅಂತ ನಮ್ಮ ಉದ್ದೇಶ. ಇಷ್ಟೊತ್ತಿಗೆ 80 ಸ್ಕೂಲ್ ಆಗಿದೆ. ಇನ್ನೊಂದು ಮಿಕ್ಕಿ ಸ್ಕೂಲ್ಸ್ ಎಲ್ಲ ಬರೋ 24 ತಿಂಗಳಲ್ಲಿ ನಾವು ಕವರ್ ಮಾಡ್ತೀವಿ.
ಸರ್, ಬರೀ ಸರ್ಕಾರಿ ಶಾಲೆಗಳಿಗೂ ಅಥವಾ ಖಾಸಗಿ ಶಾಲೆಗಳಿಗೂ ನಿಮ್ಮ ಸೌಲಭ್ಯ ಉಂಟಾ ಸರ್?
ಇದು ಬರೀ ಸರ್ಕಾರಿ ಮತ್ತು ಸರ್ಕಾರಿ ಅನುದಾನಿತ ಶಾಲೆಗಳಿಗೆ. ಯಾವುದೇ ಥರ ಫೀಸ್ ತಗೋಬಾರ್ದು, ಸ್ಟ್ರೆಂತ್ ಅಟ್ಲೀಸ್ಟ್ 100 ಇರಬೇಕು ಅಂತ ಸ್ಕೂಲ್ಸ್ಗೆ ಇವಾಗ ಟಾರ್ಗೆಟ್ ಮಾಡ್ತಾರೆ.